ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾನು ಮಾಡ್ದ ತಿಂಡಿಗೆ ಏನೇನು ಮಸಾಲೆ ಬೇಕು ಅಂದರೆ, ಒಂದು ಮೂರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೀನಿ ಪೀಸಸ್ಸು ಕಟ್ ಮಾಡಿ, ಒಂದು ಸ್ವಲ್ಪ ಶುಂಠಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿನೂ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ನೋಡಿ ಜೀರಿಗೆ ಮೆಣಸು ಇಷ್ಟಿಷ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ನೋಡಿ ಇದು ಹೆಸರುಬೇಳೆ ಈ ಥರ ಒಂದು ಸ್ಪೂನು ಹೆಸರುಬೇಳೆ ಒಂದು ಸ್ಪೂನು, ಕಡಲೆಬೇಳೆ ಒಂದು ಸ್ಪೂನು, ತೊಗರಿಬೇಳೆ ಒಂದು ಸ್ಪೂನು, ತೊಗರಿಬೇಳೆ ಒಂದು ಸ್ಪೂನು, ಮತ್ತು ಉದ್ದಿನಬೇಳೆ ಅರ್ಧ ಸ್ಪೂನು, ಮೆಂತ್ಯ ಒಂದು ಕಾಲು ಸ್ಪೂನು, ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ಇದಿಷ್ಟರಲ್ಲಿ ಈ ಬೇಳೆಗಳನ್ನೆಲ್ಲನೂ ನಾನು ತೊಳೆದ್ಬಿಟ್ಟು ಒಂದು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊತೀನಿ. ನೋಡಿ, ತೊಳೆದು ಇಟ್ಕೊಂಡು ಒಂದು ಒಂದು ಐದು ಒಂದು ಐದು ನಿಮಿಷ ನೆನೆಸ್ಕೊಂಡಿದ್ದೀನಿ. ಇದನ್ನೀಗ ನಾನು ಬೇಯಿಸ್ಕೊತೀನಿ. ಮತ್ತು ಈರುಳ್ಳಿ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಎರಡು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಇನ್ನೊಂದು ಅರ್ಧ ಈರುಳ್ಳಿ ಅಷ್ಟು ನಾನು ರುಬ್ಬಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಇವಾಗ ತೆಂಗಿನಕಾಯಿ ಪೀಸಸ್ನ ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಪುಡಿ ಪುಡಿ ಹಂಗೆ ಮಾಡಿಕೊಂಡು ಈಗ ನಾನು ಮಸಾಲೆ ಎಲ್ಲ ಆ್ಯಡ್ ಮಾಡ್ತೀನಿ. ಶುಂಠಿನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳಲ್ಲ ನಾನು, ಈಗ ಜಜ್ಕೊಂಬಿಡ್ತೀನಿ. ಒಂದು ಮೂರು ನಾಲ್ಕು ಪೀಸ್ ಹಂಗೆ ಜಜ್ಕೊಂಡ್ರೆ ಬೇಗ ನುಣ್ಣಗಾಗತ್ತೆ. ನೀವು ಕಟ್ ಮಾಡಿಕೊಂಡ್ರೆ ಒಂದೊಂದು ಸತಿ ಗ್ರೈಂಡ್ ಮಾಡಿದ್ದು ಹಾಗೆ ಉಳ್ಕೊಂಬಿಟ್ಟಿರುತ್ತೆ. ಅದಕ್ಕೋಸ್ಕರ ಒಂದು ಕಲ್ಲಲ್ಲಿ ಗುದ್ಕೊಂಡಿರ್ತೀನಿ ನಾನು. ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕಾಳುಮೆಣಸು, ಜೀರಿಗೆ ಎಲ್ಲ ಹಾಕ್ತೀನಿ. ಇದು ಬೇಳೆಗಳೆಲ್ಲ ಹಾಕಿ ಮಾಡ್ತಾ ಇರೋದ್ರಿಂದ ಗ್ಯಾಸ್ ಆಗಿಬಿಡುತ್ತೆ. ಅದು ಗ್ಯಾಸ್ನು ನಿವಾರಣೆ ಮಾಡುತ್ತೆ ಕಾಳುಮೆಣಸು, ಜೀರಿಗೆ, ಶುಂಠಿ ಎಲ್ಲದನ್ನು. ಟೇಸ್ಟ್ಗೆ ಒಂದು ಸ್ವಲ್ಪ ಗಸಗಸೆ ಹಾಕೋತಾ ಇದ್ದೀನಿ ಮತ್ತು ಒಂದು ಅರ್ಧ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇನ್ನು ಶುಂಠಿ, ಚಕ್ಕೆ, ಲವಂಗ ಎಲ್ಲ ಏನೂ ಬೇಕಾಗಲ್ಲ, ಇಷ್ಟೇ ತುಂಬ ಟೇಸ್ಟಿಯಾಗತ್ತೆ. ನೀವು ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ನೀವು ಶೇರ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಮೇಲೆ ನನ್ನ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ನೀವು ಶೇರ್ ಮಾಡಿ. ಒಂದು ಲೈಕ್ ಕೊಟ್ಟರೆ ನನಗೂ ಖುಷಿಯಾಗತ್ತೆ, ಸಪೋರ್ಟಿವ್ ಆಗತ್ತೆ. ನೋಡಿ, ಇದಕ್ಕೆ ಸೊಪ್ಪುಗಳನ್ನ ನಾನು ತೊಗೊಂಡಿದ್ದೀನಿ. ಒಂದು ಕಟ್ಟು ಪಾಲಕ್ ಸೊಪ್ಪು, ಒಂದು ಕಟ್ಟು ಕೆಂಪರ್ವೆ ಸೊಪ್ಪು, ಒಂದು ಕಟ್ಟು ಮೆಂತ್ಯ ಸೊಪ್ಪು, ಮತ್ತು ಇದು ಒಂದು ಕಟ್ಟು ಹಸಿರು ಅರವೆ ಸೊಪ್ಪು. ಇದು ಈ ನಾಲ್ಕು ಥರ ಸೊಪ್ಪನ್ನು ತೊಗೊಂಡು ನಾನು ತೊಳ್ಕೊಂಡು ಹೆಚ್ಕೊಂಬರ್ತೀನಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ಕೊಬ್ಬರಿ ಎಣ್ಣೆ ಒಂದು ಸಿಕ್ಸ್ಟಿ ಎಮ್ ಎಲ್ ಅಲ್ಲ ಒಂದು ಫಾರ್ಟಿ ಎಮ್ ಎಲ್ ಅಷ್ಟು ಎಣ್ಣೆ ಹಾಕಿದ್ದೀನಿ.
ಸಾಸಿವೆ ಹಾಕಿ ನೋಡ್ತೀನಿ. ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಸಿಡಿದಿದೆಯಲ್ಲ, ಈಗ ಈರುಳ್ಳಿ ಹಾಕಿ. ಇದು ಪಲಾವ್ ಎಲ್ಲ ಇದೆಯಲ್ಲ, ಮಲೆನಾಡಲ್ಲಿ ಬೆಳೆಯೋದು, ಇದನ್ನು ಹಾಕ್ತೀನಿ ನಾನು. ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಬಾಡಬೇಕು. ಈ ಪಲಾವ್ ಎಲೆದು ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಈ ಗ್ರೇವಿಗೆ. ಟೊಮೆಟೊ ಕೂಡ ಹಾಕೊಂಡ್ಬಿಟ್ಟಿದ್ದೀನಿ. ಇದೆರಡು ಬಾಡಾದ್ಮೇಲೆ ನಾವು ಸೊಪ್ಪು ಹಾಕ್ಕೊಳ್ಳೋಣ. ಇದು ನಾನು ಹುಳಿ ಟೊಮೆಟೊನೇ ಹಾಕಿದ್ದೀನಿ. ನೀವು ಸಿಹಿ ಸಿಹಿ ಟೊಮೆಟೊ ಹಾಕಿದ್ರೆ ಒಂಚೂರು ರುಬ್ಬೋದಕ್ಕೆ ಒಂದೇ ಒಂದು ಸಣ್ಣದ ಒಂದು ಗೋಲಿಗೆ ಇಷ್ಟು ಗಾತ್ರ ಹುಣಸೆಹಣ್ಣು ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿ ಬರುತ್ತೆ. ಬಟ್ ನಾನು ಹುಳಿ ಟೊಮೆಟೊನೇ ಹಾಕಿರೋದ್ರಿಂದ ನಾನು ಹುಣಸೆಹಣ್ಣು ಹಾಕ್ತಾಯಿಲ್ಲ. ಈಗ ನಾನು ರುಬ್ಕೊಂಬಂದಿದ್ದೀನಲ್ಲ ಮಸಾಲೆ, ಇದನ್ನು ಹಾಕ್ತೀನಿ. ಮಸಾಲೆ ಕೂಡ ಎಣ್ಣೆಲಿ ಫ್ರೈ ಆಗಬೇಕು ಅನ್ನೋ ಕಾರಣಕ್ಕೆ ಉಪ್ಪನ್ನ ನಾನು ಟೇಸ್ಟ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಗಸಗಸೆನ ರುಬ್ಬಕ್ಕೆ ಹಾಕಿದ್ದೀನಲ್ಲ, ಅದರ ಬದಲು ನೀವು ಗಸಗಸೆ ಹಾಕೋಕ್ಕೆ ಆಗಲ್ಲ ಅಂತಂದರೆ ಬೇಕಾದರೆ ಗೋಡಂಬಿ ಹಾಕ್ಕೋಬೋದು. ಇಲ್ಲ ಅಂತಂದರೆ ಕುರ್ಸಾಣಿ ಅಂತ ಸಿಗುತ್ತಲ್ಲ, ಹುಚ್ಚೆಳ್ಳು ಅಂತ ಹೇಳ್ತಾರೆ ಮೈಸೂರು ಕಡೆ, ನಮ್ಮಲ್ಲಿ ಮಲೆನಾಡು ಕಡೆ ಕುಳ್ ಕುರ್ಸಾಣಿ ಅಂತ ಹೇಳ್ತಾರೆ. ಅದನ್ನು ಹಾಕ್ಕೊಂಡ್ರು ಒಳ್ಳೆ ಟೇಸ್ಟ್ ಬರುತ್ತೆ. ಆಪ್ಷನ್ ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೋಬೋದು. ನೋಡಿ, ಈಗ ಇದು ಸುತ್ತದಲ್ಲಿ ಎಣ್ಣೆ ಬಿಡ್ತಾ ಬಂದಿದೆ, ಇದೆಲ್ಲ ಉಂಡುಂಡೆ ಸುತ್ಕೊಂಬಂದಿದೆಯಲ್ಲ, ಈ ಸಮಯದಲ್ಲಿ ಇದು ಮಸಾಲೆ ಹುರಿದಾಗಿದೆ ಅಂತ ಇವಾಗ ನಾನು ಸೊಪ್ಪು ಹಾಕೋತೀನಿ.
ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗತ್ತೆ. ನೋಡಿ, ಸೊಪ್ಪೆಲ್ಲ ಬಾಡಿದೆಯಲ್ಲ, ಇವಾಗ ಒಂದು ಸ್ವಲ್ಪ ಈ ಸಮಯದಲ್ಲಿ ನಾನು ಬೇಯಿಸ್ಕೊಂಡಿದ್ದೀನಲ್ಲ ಬೇಳೆನ, ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಇದು ಬೇಳೆನೇ ಹಾಕಬೇಕು ಅಂತೇನಿಲ್ಲ, ನಾವು ಹೆಸರು ಬೇಳೆ ಬದಲು ಹೆಸರು ಕಾಳು ಹಾಕ್ಬೋದು, ಕಡಲೆಬೇಳೆ ಬದಲು ಕಡಲೆಕಾಳು ಹಾಕ್ಬೋದು, ಬಟಾಣಿ ಹಾಕ್ಬೋದು, ಉದ್ದಿನ ಕಾಳು ಹಾಕ್ಬೋದು. ನಾನು ಯಾವ್ದು ಅವೈಲಬಿಲಿಟಿ ಇತ್ತು ಅದನ್ನು ಹಾಕಿದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ನೋಡಿ, ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟಷ್ಟೇ, ತುಂಬ ಜಾಸ್ತಿ ಏನಲ್ಲ. ಈಗ ಇದು ಗೊಜ್ಜು ರೆಡಿಯಾಗಿದೆ, ನಾನು ಆಫ್ ಮಾಡಿಬಿಡ್ತೀನಿ. ಇದಕ್ಕೆ ನಮ್ಮ ಮಲೆನಾಡಲ್ಲಿ ಗಟ್ ಸೊಪ್ಪು ಅಂತ ಹೇಳ್ತಾರೆ, ಕೆಲವರು ಪುಂಡಿ ಪಲ್ಯ ಅಂತಲೂ ಹೇಳ್ತಾರೆ ಅಂತ ಕೇಳಿದ್ದೀನಿ. ಬಟ್ ನಾವು ಶಿವಮೊಗ್ಗದಲ್ಲಿ ಗಟ್ ಸೊಪ್ಪು ಅಂತೀವಿ. ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ತುಪ್ಪ ಇರಬೇಕು, ಇದ್ರೇ ಅದರದ್ದು ರುಚಿ ಇನ್ನೂ ಹೆಚ್ಚಾಗತ್ತೆ. ಹಾಗಾಗಿ ನಾನು ತುಪ್ಪ ಹಾಕ್ಕೊಂಡೇ ತಿಂತೀನಿ. ಇದನ್ನು ರೊಟ್ಟಿ ಜೊತೆಗೆ ಬೇಕಾದರೂ ತಿನ್ಬೋದು, ಚಪಾತಿ ಜೊತೆಗೆ ಬೇಕಾದರೂ ತಿನ್ಬೋದು, ದೋಸೆ ಜೊತೆಗೆ ಬೇಕಾದ್ರೂ ತಿನ್ಬೋದು. ಬಟ್ ಜಾಸ್ತಿ ಚೆನ್ನಾಗಿರೋದು ರೊಟ್ಟಿ ಚಪಾತಿಗೇ.